ಹಲೋ, ಗುಡ್ ಮಾರ್ನಿಂಗ್ ಸ್ನೇಹಿತರೆ. ಇವತ್ತು ನಾವು Trucking zone ಇದರ ಒಂದು ಏನು ನಮ್ಮ ಅಂಗಸಂಸ್ಥೆ ಆ, ಅಥವಾ ನಾವು ಏನು ಟ್ರಕ್ಕಿಂಗ್ ಝೋನ್ನಲ್ಲಿ ಸೆಕೆಂಡ್ ಹ್ಯಾಂಡ್ ಕಮರ್ಷಿಯಲ್ ವೆಹಿಕಲ್ಗಳ ಸೇಲ್ಸನ್ನು ಮಾಡ್ತಾ ಇದ್ದೇವೆ, ಇದರ ಬಗ್ಗೆ ಒಂದು ಅನೌನ್ಸ್ಮೆಂಟನ್ನು ನಿಮ್ಮ ಮುಂದೆ ನಾನು ಮಾಡ್ತಾ ಇದ್ದೇನೆ. ಸ್ನೇಹಿತರೆ, ನಿಮಗೆಲ್ಲರಿಗೂ ಕೂಡ ಆ, ಗೊತ್ತೇ ಇದೆ, ನಾವು ಆರಂಭದಿಂದ ವ್ಲಾಗನ್ನು ಮಾಡ್ಕೊಂಡು ಬಂದ್ವಿ. ಯಾಕಂತ ಹೇಳಿದರೆ ಡ್ರೈವಿಂಗ್ ಸೇಫ್ಟಿ, ಗಾಡಿಗಳ ಬಗ್ಗೆ ಮಾಹಿತಿ ಅಥವಾ ಲಾರಿ ಚಾಲಕರು, ಮಾಲಕರು, ಈ ಥರ ಸಬ್ಜೆಕ್ಟನ್ನು ಇಟ್ಕೊಂಡು ವ್ಲಾಗನ್ನು ಮಾಡ್ಕೊಂಡು ಬಂದ್ವಿ. ಇಲ್ಲಿ ಕ್ಯಾಂಟರಿಂದ ಹಿಡಿದು ಟ್ವೆಂಟಿ ಟೂ ವೀಲರ್ ಟ್ರೈಲರ್ ತನಕ ಸೇಲ್ಸನ್ನು ಮಾಡ್ತಾ ಇದ್ದೇವೆ ನಾವು ಈಗಾಗಲೇ. ನನ್ನ ಆ, ಏನು ಈ ಸಂಸ್ಥೆ ಏನಿದೆ Trucking zone, ಇದರ ಮೂಲಕ ಆ, ಸ್ವಲ್ಪ ನೆಟ್ವರ್ಕನ್ನು ಬೆಳೆಸ್ಕೊಂಡು ಇನ್ನಷ್ಟು ಬಲ್ಕ್ ಆಗಿ ಸೇಲ್ಸ್ಗಳನ್ನು ಮಾಡೋ ಮೂಲಕ ಆ, ಹೊಸ ಹೊಸ ಹೆಜ್ಜೆಯನ್ನು ಇಡಲಿಕ್ಕೆ ಆರಂಭಿಸ್ತಾ ಇದ್ದೇವೆ. ಸೊ ನಿಮ್ಗೆ ಯಾರಿಗಾದರೂ ಕೂಡ ಕ್ಯಾಂಟರ್ ಗಾಡಿಯಿಂದ ಹೆವಿ ಕಮರ್ಷಿಯಲ್, ಅಂದರೆ ನಮ್ಮ double twenty two wheeler trailer ತನಕ, ಟಿ ಟಿ ವೆಹಿಕಲ್ ತನಕ, ಯಾವುದೇ ಸೆಗ್ಮೆಂಟಲ್ಲೂ ಕೂಡ, ಟಾಟಾ ಆಗಲಿ, ಐಷರ್ ಆಗಲಿ, ಅಶೋಕ್ ಲೇಲ್ಯಾಂಡ್ ಆಗಲಿ, ಭಾರತ್ ಬೆಂಜ್ ಆಗಲಿ ಅಥವಾ ಬೇರೆ ಟಿಪ್ಪರ್ಗಳಲ್ಲೂ ಕೂಡ ನಾವು ನಮ್ಮ ಸಂಸ್ಥೆಯ ಏನು ನಿರ್ವಹಣೆ ಮುಂದುವರಿಸ್ತಾ ಇದ್ದೇವೆ. ಆ, ಗ್ರಾಹಕರಿಗೆ ಏನು ಉತ್ತಮ ರೀತಿಯಲ್ಲಿ ಸೇವೆ ಸೌಲಭ್ಯ ನೀಡುವಂಥದ್ದು ನಮ್ಮ ಮೊದಲ ಆದ್ಯತೆ. ಫಸ್ಟ್ ಆಫ್ ಆಲ್ ಏನಂತ ಹೇಳಿದರೆ ಕನ್ಸಲ್ಟೇಷನ್. ಏನಂತ ಹೇಳಿದರೆ, ಈಗ ಸಾಮಾನ್ಯವಾಗಿ ನಾವು ಕಮಿಷನ್ ಬೇಸಲ್ಲಿ ಕೆಲಸ ಮಾಡುವಂಥದ್ದು. ಅದರ ಆಚೆಗೂ ಕೂಡ ನಮ್ಮ ಏನು ಗ್ರಾಹಕರಿದ್ದಾರೆ ಅವರಿಗೆ ನಾವು ಆ, ಸಲಹೆ, ಮಾರ್ಗದರ್ಶನ. ಈಗ ಫಾರ್ ಎಕ್ಸಾಂಪಲ್ ಒಂದು ಗಾಡಿ ತಗೊಳ್ಳೋದಾದರೆ ಲೋನ್ ಇರ್ಬೋದು ಅಥವಾ ಆರ್ ಟಿ ಒ ಡಾಕ್ಯುಮೆಂಟೇಶನ್ ಇರ್ಬೋದು ಆ, ಅಥವಾ ಕೇಸ್ಗಳಿದ್ದಲ್ಲಿ ಗಾಡಿಗಳಲ್ಲಿ ಪೂರ್ತಿಯಾಗಿ ಅದನ್ನು ಹೇಗೆ ಹ್ಯಾಂಡಲ್ ಮಾಡುವಂಥದ್ದು. ಕೆಲವೊಂದು ಸಲ ಏನಿರುತ್ತೆ ಅಂದರೆ ಗಾಡಿಗಳಲ್ಲಿ ಲೋನ್ ಜಾಸ್ತಿ ಇರುತ್ತೆ, ಬೈ ಮಾಡಲಿಕ್ಕೆ ಸಮಸ್ಯೆ ಆಗುವಂಥದ್ದು ಇರುತ್ತೆ. ಅಂದರೆ ಫಾರ್ ಎಕ್ಸಾಂಪಲ್ ಒಂದು ನಲವತ್ತೈದು ಲಕ್ಷ ಲೋನ್ ಇರೋ ಗಾಡಿ ಮೂವತ್ತೈದು ಲಕ್ಷಕ್ಕೆ ಸೇಲ್ ಆದಾಗ ಅಲ್ಲಿ ಹತ್ತು ಲಕ್ಷ ಡಿಫ್ರೆನ್ಸನ್ನು ಹೇಗೆ ಮ್ಯಾನೇಜ್ ಮಾಡೋದು, ಇದು ಕೂಡ ಎಲ್ಲ ಸಮಸ್ಯೆಗಳಾಗ್ತವೆ. ಆ, ಮತ್ತು ಆರ್ ಟಿ ಒ ಡಾಕ್ಯುಮೆಂಟೇಷನ್ಗಳಲ್ಲೂ ಕೆಲವೊಂದು ಪ್ರಾಬ್ಲಮ್ಸ್ಗಳನ್ನು ಫೇಸ್ ಮಾಡಬೇಕಾಗುತ್ತೆ. ಅಡ್ವಾನ್ಸ್ ಕೊಟ್ಟಿರೋದನ್ನು, ಅಗ್ರಿಮೆಂಟ್ ಮಾಡೋದನ್ನು, ಇದೆಲ್ಲವನ್ನ ಕನ್ಸಲ್ಟೇಷನ್ ರೂಪದಲ್ಲಿ, ಅಂದರೆ ಕೆಲವರಿಗೆ ಮಾಹಿತಿ ಇರೋದಿಲ್ಲ ಯಾವ ರೀತಿ ಮುಂದುವರಿಬೇಕು, ಯಾವ ರೀತಿ ಮಾಡಬೇಕು ಅಂತ ಹೇಳುವಂಥದ್ದನ್ನು, ಎಲ್ಲಿ ಅಡ್ವಾನ್ಸ್ ಕೊಡಬೇಕು, ಯಾವ ಥರ ಅಡ್ವಾನ್ಸ್ ಕೊಡಬೇಕು ಅಂತ ಹೇಳುವಂಥದ್ದನ್ನು. ಇದು ಹೆಚ್ಚಾಗಿ ಸೆಕೆಂಡ್ ಹ್ಯಾಂಡ್ ಖರೀದಿಯಲ್ಲಿ ಮಾತ್ರ ಎದುರಿಸ್ ಎದುರಿಸಬೇಕಾಗಿ ಬರುವಂಥ ಪ್ರಾಬ್ಲಮ್ಸ್ಗಳು. ಅಂದರೆ ಗ್ರಾಹಕರು ಈ ಸೆಕೆಂಡ್ ಹ್ಯಾಂಡ್ ಖರೀದಿಯಲ್ಲಿ ಇಂತಹ ಸಮಸ್ಯೆಗಳನ್ನ ಎದುರಿಸ್ತಾರೆ. ಸೊ ಇದೆಲ್ಲದಕ್ಕೂ ಕನ್ಸಲ್ಟೇಷನ್, ಫಸ್ಟ್ ಕನ್ಸಲ್ಟೇಷನ್ ಇರ್ತದೆ ನಮ್ಮದು. ಅಂದರೆ ಅದು ಉಚಿತವಾಗಿ ಇರ್ತದೆ. ಆಮೇಲೆ ಖರೀದಿ ಅಂತ ಬಂದಾಗ ನಾವು ಗ್ರೌಂಡ್ ಲೆವೆಲಲ್ಲಿ ಕಾರ್ಯನಿರ್ವಹಿಸ್ತೇವೆ. ಸೊ ನಿಮ್ಗೆ ಏನಾದರೂ ಈ ಥರ ಕ್ಯಾಂಟ್ರ್ಗಳಿಂದ ಹಿಡಿದು ಟ್ವೆಂಟಿ ಟೂ ವೀಲರ್ ಟ್ರೈಲರ್ ತರ, ಟ್ವೆಲ್ ವೀಲರ್ ಇರ್ಬೋದು, ಸಿಕ್ಸ್ಟೀನ್ ವೀಲರ್ ಇರ್ಬೋದು, ಫೋರ್ಟೀನ್ ವೀಲರ್ ಇರ್ಬೋದು, ಸಿಂಗಲ್ ಕ್ರೌನ್ ಟ್ರೈಲರ್ ಇರ್ಬೋದು, ಏಯ್ಟೀನ್ ವೀಲರ್, ಟ್ವೆಂಟಿ ಟೂ ವೀಲರ್ ಟ್ರೈಲರ್ ಇರ್ಬೋದು. ಸೊ ಈ ಎಲ್ಲ ವಿಷಯದಲ್ಲೂ ಕೂಡ ನಾವು ಕನ್ಸಲ್ಟೇಷನ್ ಮತ್ತು ಏನು ಆ, ಗಾಡಿಗಳನ್ನು ಕೂಡ ನಾವು ಪ್ರೊವೈಡ್ ಮಾಡ್ತೇವೆ. ಅದ್ರ ಜೊತೆಗೆ ಬಸ್ಗಳಲ್ಲೂ ಕೂಡ ನಾವು ಇತ್ತೀಚೆಗೆ ಗಮನ ಹರಿಸ್ತಾ ಇದ್ದೇವೆ. ಬಸ್ ಮತ್ತು ಏನು ಮಾರುಕಟ್ಟೆ ಏನಿದೆ, ಸೆಕೆಂಡ್ ಹ್ಯಾಂಡ್ ಬಸ್ಗಳು ಮತ್ತು ಟೂರಿಸ್ಟ್ ಬಸ್ಗಳು ಮತ್ತು ಲೈನ್ ಬಸ್ಗಳು, ಇದೆಲ್ಲವನ್ನ ಕೂಡ ನಾವು ಸೂಕ್ಷ್ಮವಾಗಿ ಗಮನಿಸಿ ಆ ನಿಟ್ಟಿನಲ್ಲಿ ಕೆಲಸವನ್ನು ಮಾಡ್ತಾ ಇದ್ದೇವೆ. ನಮ್ಮ ಗ್ರಾಹಕರಿಗೆ ಉತ್ತಮವಾದ ಸೇವೆಯನ್ನು ಕೊಡಲಿಕ್ಕೆ ನಾವು ಬದ್ಧರಾಗಿದ್ದೇವೆ. ನಿಮಗೇನಾದರೂ ಅಂತಹ ಅಗತ್ಯಗಳು ಇದ್ದಾಗ ಖಂಡಿತ ಇಲ್ಲಿ ಕೆಳಗೆ ಕೊಟ್ಟಿರುವಂಥ ನಂಬರ್ಗೆ ಸಂಪರ್ಕ ಮಾಡಿ ನಿಮ್ಮ ಏನು ಸರಕು ಸಾಗಾಣಿಕೆಯ ಏನು ಪಾಲುದಾರರಾಗಿ ನಮ್ಮ ಜೊತೆ ಕೈ ಜೋಡಿಸಿ ಅಂತ ಕೇಳ್ತಾ ಮುಂದಿನ ವಿಡಿಯೋದಲ್ಲಿ ನಾನು ಮತ್ತೆ ಸಿಗ್ತೇನೆ. ನಮಸ್ಕಾರ, ಬಾಯ್.